ಲೇ ಲೋಪರ್ ಗುರ್ಸಟ್ಟಿ, ನಾನು ಇಲ್ಲಿ ಕತ್ಲೆ ಕೊಡೆ ಕೂಡ ಪುಟ್ಟೋಗಿದ್ದೀನಿ. ಬಾಣೆ ನೀನು ಬಾಣೆಲಿ ಮಾಡ್ತೀನಿ ನಿನ್ಗೆ. ಲೋಪರ್ ಮುಂಡೆ, ನೀನ್ ಸರಿ ಕೆಲಸ ಮಾಡ್ತೀನಿ ಬಾ. ಏಯ್ ಚಮಿ, ಚೆನ್ನಾಗಿದ್ಯಾ? ಯಾಕನೆ ಚಮಿ? ಏಯ್ ಬ್ಯಾಡ ನೋಡು, ಇವೆಲ್ಲ ಅವತಾರಗಳು ನಾನು ಕೊಟ್ಟ ಬೇಡ ನೀನು ಗುರ್ಸಟ್ಟಿ. ನಿನ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ಅಲ್ಲ ಕಣ್ಣೆ, ನಿಮ್ಮ ಮನೇಲಿ ನಾನು ಮಾತಾಡ್ತೀನಲ್ಲ ನಾನು. ಯಾಕಡೆ ಇಲ್ಲಿದ್ದಾನೆ ನಾನು? ಎಲ್ಲಿದ್ದಾನೆ? ಎಲ್ಲಿ ಕರ್ಕೊಂಡ್ ಬಂದಿದ್ದೀನಿ ನೀನು? <laughs> ನಿನ್ನ ಬೆಂಕಿ ಕಂದರು ಏನೇ ಏನು ಅಂತ ಅದಕ್ಕೆ ನಾನು ಕನಕ್ಕೆ ಚಾಮಿ <laughs> ಗೊತ್ತಾಯ್ತೆ ಅಲ್ವಾ? ಗೊತ್ತಾಯ್ತೆ ಅಲ್ವಾ? ಅದಕ್ಕೆ ಹೆಂಗಿದನು? ನಿನಗೆ ಪೂರ್ತಿ ಕನ್ಫ್ಯೂಸ್ ಆಗಿರ್ಬೇಕಲ್ವಾ? ಇದೇ ನನಗೆ ಅವಳಲ್ಲ ಅಂತ ಜಾಸ್ತಿ ಕನ್ಫ್ಯೂಸ್ ಮಾಡ್ಕೋಬೇಡ ಕನತ್ಕೆ, ಜಾಸ್ತಿಯಾ ಕನ್ಫ್ಯೂಸ್ ಮಾಡ್ಕೋಬೇಡ. ನಾನೇ ಚಾಮಿ ನೋಡೆ. ಚಾಮಿ, ಬೇಡ ನೋಡು, ನನಗೆ ಕ್ವಾಪ ಹತ್ತಿಸ್ಬೇಡ ನೀನು. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದಿ? ನಾನು ಸುದ್ದಿ ಗೊತ್ತು ತಾನೆ ನಿನಗೆ? ಕಟ್ಟಾಕ್ಬಿಟ್ಟು ನಾಟಕ ಆಡ್ತಾ ಇದೀನಿ ನೀನು ಗುರ್ಸಟ್ಟಿ. ನನಗೆ ಯಾಕೆ ರೆಡಿ ಆಗಿದ್ದೀನಿ ನೀನು? ನನಗೆ ಯಾಕೆ ಕಾಣ್ತಾ ಇದೀನಿ ನೀನು ಅಂತ. ಅಲ್ಲ ಕನತ್ಕೆ, ಆ ಎಂಥ ಕುತಂತ್ರ ಕಲ್ತಿದ್ದೀನಿ ನೀನು? ಎಂಥ ಕುತಂತ್ರ ಕಲ್ತಿದ್ದೀ ಅದಕ್ಕೆ ನೀನು? ನಾನು ಏನು ದಡ್ಡಿಯ ಬಕ್ರಿಯ? ನಾನು ಬಕ್ರಿ ಅದಕ್ಕೆ ಸರಿಯಾಗಿ ಹೇಳ್ತಾ ಇದ್ದೀ ಕಣಕ್ಕೆ ನೀನು. ಏನು ಅನ್ಕೊಬಿಟ್ಟಿದ್ದೀ ಅದಕ್ಕೆ? ನನ್ನ ಮಗಳನ್ನ ನಿನ್ನ ಮನೆಗೆ ಮದುವೆ ಮಾಡಿದ್ದು ನಿನ್ನ ಮಗನ ಜೊತೆ ಚಂದಾಗಿರ್ಲಿ, ನೀನು ವಂಶ ಬೆಳಗ್ಲಿ ಅಂತ ಅಲ್ಲ. ನಾನು ಮದುವೆ ಮಾಡಿದ್ದು ನಿನ್ನ ಆಸ್ತಿ, ನಿನ್ನ ದುಡ್ಡುಗೋಸ್ಕರ ಕಣಕ್ಕೆ. ನಿನ್ನ ದುಡ್ಡುಗೋಸ್ಕರ, ನಿನ್ನ ಆಸ್ತಿ ಬದುಕು ಒಡವೆಗೋಸ್ಕರ. ನನ್ನ ಮಗಳನ್ನ ಹೊಲ್ತ ಕಳಿಸ್ಬಿಟ್ಟು ಆ ಬೇವರ್ಸಿ ಬಿಕ್ನಾಸಿಯ ಮನೇಲಿ ಇಸ್ಕೊಂಡು ಸೊಸೆ ಥರ ಮೆರೆಯಾಗ್ಬಿಟ್ಟಿದೀಯ. ತಮ್ಮನ ಮಗಳು ಕನು ಅನುಕಂಪನೂ ಇಲ್ದನೆಯ ನನ್ನ ಮಗಳನ್ನ ಇಷ್ಟು ಅನ್ವಾಸ ಹತ್ತಿಸ್ತಲ್ಲ ನೀನು. ಏನು ಮಾಡಬೇಕು ನಾನು? ಏನು ಮಾಡ್ಬೇಕದ್ಕೆ? ಕ್ವಾಪ ತಕ್ಕಿಲ್ವ ನಂಗೆ ಮತ್ತೆ? ಕ್ವಾಪ ತಕ್ಕಿಲ್ವದ್ಕೆ? ನೀನು ಈ ಕೆಲಸ ಮಾಡ್ದೋಳ ನಿನ್ನ ಸುಮ್ಮನೆ ಬಿಡ್ಬೇಕದ್ಕೆ ನಾನು? ಸುಮ್ಮನೆ ಬಿಡ್ಬೇಕಾ ಹೇಳು? ನನಗೆ ಎಷ್ಟು ಕೋಪ ತಕ್ಕಿಲ್ವದ್ಕೆ? ನನಗೆ ಎಷ್ಟು ಕೋಪ ತಕ್ಕಿಲ್ಲ ಹೇಳಕ್ಕೆ ನೀನೇ. ನನಗೆ ಒಂದೊಂಥರನೇ ಮಾಡ್ದಕ್ಕೆ ನೀನು ಒಂಥರ ಮೋಸ ಮಾಡ್ದೆ, ಒಂದೊಂಥರನೇ ಮಾಡ್ದೆ. ನನ್ನ ಮಗಳನ್ನ ಮದುವೆ ಮಾಡ್ಕೊಬಿಟ್ಟು ನನ್ನ ಮಗಳಿಗೆ ಪಾಡ್ ಕೊಟ್ಬಿಟ್ಟಲ್ಲ ನೀನು. ಹೆಂಗೆ ನೆಮ್ಮದಿಯಾಗಿರಕ್ ಬಿಡನೆ? ಹೆಂಗತ್ಕೆ ನಾನು ಸುಮ್ಮನಾಗನೆ? ನಾನು ಹೇಳ್ತಿತ್ತಿಲ್ವಾ, ಈ ಚಾಮಿ ತೋರಿಸ್ತಾಳೆ ತೋರಿಸ್ತಾಳೆ ಅಂತ? ಇದೇ ತೋರಿಸಿದ್ದು ನೋಡು. ಇನ್ನೇನು ನಿನ್ನ ಬಾಳ ಬಿಚ್ಚಂಗಿಲ್ಲ. ಮರುವದಿಂದ ಕೊಡು ಕೊಡು ಬೀಗವ. ನಾ ಬೀಗವ ನೀನು ಸತ್ರ ಹುಡ್ಕಕ್ಕಾಕಿಲ್ಲ. ಬೀಗವ ನಾನು ನಡಿಗೆ ಸಿಗಿಸ್ಕೊ ಬಂದಿದ್ನ ನಿನ್ನ ಮನೆಗೆ? ನಿನ್ನ ಮನೆಗೆ ನಡಿಗೆ ಸಿಗಿಸ್ಕೊ ಬಂದಿದ್ದನ್ನೇ ನಾನು. ಏನು ಅನ್ಕೊಬಿಟ್ಟಿದ್ದೀನಿ ನಾನು? ದಡ್ಡಿ ಅನ್ಕೊಬಿಟ್ಟಿದ್ದೀನಿ ನೀನು. ಓಣೆ ಗುರ್ಸಟ್ಟಿ ಲೋಪರ್ ಮುಂಡೆ, ನೀನು ಇಂಥ ಕುತಂತ್ರಿ ಆಗಿದ್ರೆ ನನಗೇನು ಬುದ್ಧಿಲ್ಲ ಅನ್ಕೊಬಿಟ್ಟಿದ್ದೀನಿ. ನನಗೂ ಗೊತ್ತು ಕಣೆ, ಎಲ್ಲೋ ಮಡ್ಗಿನ ಕಣೆ. ಯಾವತ್ತಿದ್ರು ಸೌಭಾಗ್ಯನೇ ನನ್ನ ಸೊಸೆ ಕಣೆ, ಅವಳೆ ಕಣೆ ನನ್ನ ಸೊಸೆ. ನಿನ್ನ ಮಗಳು ಯಾವತ್ತೂ ನನ್ನ ಸೊಸೆ ಹಾಕಿಲ್ಲ. ನೀನು ಹೇಗೆ ಬೆಂಕಿಕ ನಮ್ಮ ಮುತ್ತಿಗೆ ಮದುವೆ ಮಾಡ್ಕೊಂಡು ಅನ್ನೋದೊಂದು ಅನುಕಂಪ ಕರುಣೆ ಇಲ್ದಾನೆ ಹಿಂಗೆ ತಂದು ಕೂಡಾಕಿದೆಯಲ್ಲ ನೀನು. ಬಿಚ್ಬಿಟ್ಟು ದಾರವಾಗ ಹಗ್ಗ ಬಿಚ್ಬಿಟ್ಟು ಮಾತಾಡ್ನೆ ನೀನು. ಈಗಲೇ ಮಾತಾಡ್ತಾ ಇದೀನಿ ನೀನು. ಏನು ಮಾತಾಡ್ತಾ ಇದ್ದೀ? ಅಲ್ಲ ಕಣದ್ಕೆ, ನಾನು ದಡ್ಡಿ ಅನ್ಕೊಬಿಟ್ಟಿದ್ದೀರ. ದಡ್ಡಿ ಅನ್ಕೊಂಡ ಅನ್ನೋದಕ್ಕೆ ನಿಮ್ಮ ಕಣ್ಗೆ ದಾರ ಬಿಚ್ಚಾಕ್ಬಿಟ್ರೆ ಓಡಾಗ್ಬಿಡ್ತಿದ್ದೀರಿ. ಅಷ್ಟು ದಡ್ಡಿ ನಾನು. ತಲೆ ಕೆಡ್ಸ್ಕೊಬಿಡಿ ಕಣದ್ಕೆ, ತಲೆ ಕೆಡ್ಸ್ಕೊಬಿಡಿ. ನಿಮ್ಮ ಸಾಯ್ಸಕ್ಕೂ ಇಲ್ಲ, ಸಾಯ್ಸಕ್ಕಿಲ್ಲ ನಿಮ್ಮ ಈಗಲೇ. ಇನ್ನು ಬೇಕಾದಷ್ಟು ಕೆಲಸಗಳವೆ ನಿಮ್ಮಿಂದ. ಹ್ಞೂ, ಏನು ಹೆದರ್ಕೊಬಿಡಿ, ಭಯ ಪಡಬೇಡಿ ಆಯ್ತಾ? ಎಲ್ಲಿದ್ದದು ಹೇಳ್ಬಿಡಿ ಬೀಗ್ಲೆ ಸ ಹೋಗಿ. ಚಿನ್ನ ಚಿಗುರು ಎಲ್ಲ ಬೇಕು ನನಗೆ. ಎಲ್ಲಿದ್ದದಕ್ಕೆ? ಏಯ್ ನನಗೆ ಸುಮ್ಮನೆ ವಾಪಸ್ಬೇಡ ನೀನು. ಮರುವಾದಿಂದ ಬುಟ್ಟಿ ಕಳ್ಸು ನನ್ನ. ಅದಕ್ಕೆ ಅದನ್ನೇ ಹೇಳಿ ಹೇಳಿ ಹುಚ್ಚಿಸ್ಬೇಡ ನೀನು. ನಾನಂತ ನೀನು ಬಿಡಕ್ಕಿಲ್ಲ. ಎಲ್ಲಿರೋದು ಬೀಗ ಹೇಳು. ಎಲ್ಲಾರು ಇರ್ಲಿ ಕಣೆ, ನಾನು ಇಲ್ಲೇ ಸಾಯಿಸ್ನೆ. ನೀನು ಇಲ್ಲೇ ನೀನ್ ಸಾಯಿಸಿದ್ರು ನಾನು ಹೇಳಕ್ಕಿಲ್ಲ ಕಣೆ. ಅದೇನಿದ್ರು ಸೌಭಾಗ್ಯನಿಗೆ ನನ್ನ ಮೊಮ್ಮಕ್ಕಳು ಸೇರ್ಬೇಕು. ನನ್ನ ಸೌಭಾಗ್ಯನ ಹೋಟೆಲ್ ಹುಟ್ಟೋ ಮಕ್ಳ ಬಗ್ಗೆ ಮಕ್ಕಳಿಗೆ ಸೇರ್ಬೇಕು ಕಣೆ. ಏಯ್, ಎಷ್ಟು ದೂರ ಅಂಕಣ ನಿಂಗೆ? ಸೌಭಾಗ್ಯನೆಯ ಸೌಭಾಗ್ಯನೆಯ ನನ್ನ ಸೊಸೆ ನನ್ನ ಸೊಸೆ ಅಂತೀಯಲ್ಲ, ನನ್ನ ಮಗಳು, ನಿಮ್ಮ ಮಗಳು ಚಕ್ಕಂತ ಆಡ್ತಿಲ್ಲಲ್ವ? ಯಾವನ್ ಕುಟ ಅವನು ಇರ್ತಿ, ನನ್ನ ಮಗನ ಇರ್ತೀಯಲ್ಲ ಅವಳು. ಆ ಇಷ್ಟೊಂದು ದೂರ ಅಂಕರವ ನಿನ್ಗೆ? ನೋಡ್ಕಣೆ ನೋಡ್ಕಣೆ. ನೇ, ನಿನ್ ಸೊಸೆ ಹೊಟ್ಟೆ ಒಳಗಿರೋ ಮುಗಿನ ನಾನು ಬಿಟ್ಟನ್ನೇ. ಆ ಆ ಮುಗಿನ ನಾನು ನೋಡ್ಕಣೆ. ಆ ಪರಿಸ್ಥಿತಿ ಹೆಂಗಾಯ್ತದೆ, ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ, ನಿನ್ನ ಮನೆ ಹೆಂಗೆ ಹಾಳಾಯ್ತದೆ, ಹೆಂಗೆ ಕುಟ್ಟೋಯ್ತದೆ ಅಂದ್ಬಿಟ್ಟು ನೀನು ಇರಬೇಕು. ಸತ್ತ ಬಿಡ್ದು ನೀನು. ನೀನು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಗುಂಡ್ ಗುಂಡ್ಗಿರು. ನೋಡ್ಬೇಕಲ್ಲ ನಿನ್ನ ಮನೆ ಹಾಳಾಗದ. ಇವತ್ತು ನನ್ನ ಮಗಳು ಬಾಳ ಬೆಂಕಿ ಹಚ್ಬಿಟ್ಟು ನೀನು ನಾಟಕ ಆಡ್ದಲ್ಲ, ಅದನ್ನೆಲ್ಲ ನೋಡ್ಬೇಕು ನೀನು ಕುತ್ಕೊಂಡು. ಹೋಗಬ ನೀನು, ಎಲ್ಲೂ ಹೋಗ್ಬೇಡ ನೀನು, ಇಲ್ಲೇ ಇರು. ಬಂದು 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 ಎಲ್ಲನೂ ನಾನು ಹೇಳ್ತೀನಿ, ಆಯ್ತಾ? ಹಾಂ, ನೀನೇನು ತಲೆಗೆಡ್ಸ್ಕೊಬೇಡ ನೀನು. ಹ್ಞೂ, ಆಯ್ತಾ? ನೀನು ಆರಾಮಾಗಿರ್ಬೇಕು, ನೀನು ಆರಾಮಾಗಿರ್ಬೇಕು, ಆಯ್ತಾ? ನೀನು ಚೆನ್ನಾಗಿ ಉಣ್ಕೊ ತಿನ್ಕೊಂಡಿರು. <laughs> ಬರ್ತಾನೆ, ನಾನು ಕಳಿಸ್ಕೊಡ್ತೀನಿ ಬಸವರಾಜನ, ಅವ್ನು ನೋಡ್ಕತ್ತ ನೀನ. ಹೊರವಾದಿಂದ ಹೇಳ್ತೀನಿ ನಾನು, ಬಿಟ್ಬಿಡು ನೀನು, ಬೇಡ ನೋಡು. ನೇ, ಏನೇ ಮಾಡಿ ಏನು ಮಾಡಿ ಅಂತ. ನೇ, ಅದಕ್ಕೆ ನೀನು ಬುದ್ಧಿ ಕಂಡಿನಿ ಕಡೆ ಸುಮ್ ಕುತ್ಕಣೆ. ಏನ್ ಕಂಡಿದ್ದೀನಿ, ಏನ್ ಕಂಡಿದ್ದೀನಿ? ಕೈಯ ಬಿಚ್ಚಿ ರೋಡ ನೀನು ಮಾಡ್ತೀನಿ, ನಿನಗೆ ಬರ್ಲ್ ತಗೊಬಿಡ್ತೀನಿ. ಲೋಪರ್ ಗುಡ್ಸಟ್ಟಿ ನಾಟಕ ಬೇಡ ನೀನು. ಬಿತ್ನೆ ಬಿತ್ನೆ, ನನ್ನ ಮನೆ ಹಾಳಾಗಕ್ಕೆ ಅಷ್ಟು ಸುಲಭ ಬಿಟ್ಟನೆ. ಭಗವಂತ ಕಾಯ್ತಾನೆ ಕಣೆ ನನ್ನ ಮನೆಯ, ನನ್ನ ಮನೆಯ, ನನ್ನ ಮನೆದೇವ್ರು ಕಾಯ್ತಾನೆ. ನನ್ನ ಮನೆ ಮೇಲೆ ಕಣ್ಣು ಹಾಕ್ಬೇಡ ನೀನು. ನಾನು ಮಾಡಿರೋ ದಾನ ಧರ್ಮ ನನ್ನ ಕಾದೆ ಕಾತದ ಕಾಯ್ತದೆ ಕಣೆ. ನೀನು ಏನು ಮಾಡ್ಕೊಳಕ್ಕಾಗಿಲ್ಲ ನೀನು. ನಿನ್ನ ಮನೆ ಒಳಗೆ ಹೋಗದ ನೀನು ನನ್ನ ಮನೆ ಒಳಗೆ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ನೆ, ಎಲ್ಲರನ್ನೂ ಒಪ್ಪಿಸ್ತೀನಿ, ಎಲ್ಲರನ್ನೂ ನಿಮಿಸ್ತೀನಿ. ನೀನು ಸಾಯಗಟ್ಲು ಇಲ್ಲೇ ಕೊಳಗಿಬೇಕು ಕುತ್ಕೊಂಡು. ಆಗ ಬಂದು <laughs> ಎಲ್ಲನೂ ಹೇಳ್ಬಿಟ್ಟು ಹೋಗ್ತಿರ್ತೀವಿ ಸೈವ, ಸರಿಯಾ? ನಿನ್ನ ಸೊಸೆಗೆ ಸುಮ್ಮನೆ ಅಲ್ಲ, ನರ್ಕ ನರ್ಕ ಥೂ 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 ಅಂತ ಉಗಿಬೇಕು. ಅಯ್ಯೋ ಬುಂಡಮ್ಮ ಯಾಕವ ಹಿಂಗೆ ಕಷ್ಟ ಕೊಟ್ಟಳು, ಬುಂಡಮ್ಮ ಯಾಕವ ಹಿಂಗೆ ಕೆಟ್ಟೋಳಾಗ್ಬಿಟ್ಲು ಅಂದ್ಬಿಟ್ಟು ಎಲ್ಲರ ಕೈಲಿ ಒಳ್ಳೇದು ಅನ್ಸ್ಕೊಂಡಿದ್ಯಲ್ನೇ. ಎಲ್ರಿಗೂ ಚಂದಾಗಿ ಉಗಿದು ಉಪ್ಪಾಕಿ ನಿನ್ನ ತೂ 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 ಅನ್ಸ್ನಿಲ್ಲ ಅಂದರೆ ನನ್ನ ಹೆಸರು ಚಾಮಿ ಅಲ್ಲ ಅಲ್ಲ, ಬುಂಡಮ್ಮನೇ ಅಲ್ಲ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ, ನಿನ್ನ ಜನ್ಮಕ್ಕೆ ಬೆಂಕಿ ಕಳ್ಳಾಕು. ಅದಕ್ಕೆ ಯಾಕದ್ಕೆ ನಿನಗೆ ನಾಚಿಕೆ ಇರ್ಬೇಕು, ಇದು ನನಗೆ ಹೇಳಲ್ಲ ಅಂತ ಅಲ್ವಾ? ಓಣೆ ಓಣೆ, ನಿನ್ನ ಜನ್ಮಕ್ಕೆ ಬೆಂಕಿ ಮನೆ ಹಳಿ. ನೇ, ಒಳ್ಳೇದಾಕಿಲ್ಲ ಕಣೆ ನಿನ್ ನಿಜಕ್ಕೂ ಹಾಳಾಗೋಯ್ತಿ ಕಣೆ, ಸರ್ವರಸ ಆಗೋಯ್ತಿ. ಇದು ಒಳ್ಳೇದ್ ಕಾಲ ಕಣೆ ನಿನಗೆ, ನಿನ್ಗೆ ಒಳ್ಳೇದ್ ಕಾಲ ಇದು. ನಿನ್ಗೆ ಒಳ್ಳೇದ್ ಬರ್ತದೆ ಅನ್ಕೋಬೇಡ, ಒಳ್ಳೇದು ಅನ್ಕೋಬೇಡ ನೀನು. ಒಳ್ಳೇದ್ಕೆ ಅಂತ ಮಾತ್ರ ಅನ್ಕೋಬೇಡ ಕಣೆ. ಕೇಡ್ಗಾಲ್ಕೆ ನಾಯಿ ಮೊಟ್ಟೆ ಇಕ್ತು ಅಂತ ಕೇಡ್ಗಾಲ್ಕೆ ನೀನು ಹಿಂಗೆ ಆಗ್ತಿರೋದು ನೀನು. ನಿಂಗೆ ದೇವ್ರನೇ ಒಳ್ಳೇದು ಮಾಡಕ್ಕೆ ದೇವ್ರು ದೇವ್ರು ನಿನಗೆ ಬರ್ಬಾರ್ದು ಬರ್ತದೆ, ಕೊಡಬಾರ್ದೆ ಕೊಡೋದು ನಿನಗೆ. ಅವ್ನು ಬೋಸ್ಬಾರ್ದೆ ಅನ್ಬೋಸ್ತೀಯ ನೀನು, ಉದ್ಧಾರ ಅಂತೂ ಆಯ್ಕಿಲ್ಲ ಕಣೆ ನೀನು. ಅಯ್ಯೋ, ರುಸಿ ರುಸಿ ಇವಳು ರುಸಿ ಹೇಳ್ಬಿಟ್ಲಲ್ಲ, ಈಗ ನನಗೆ ಕೆಟ್ಟದಾಗೋಯ್ತದೆ. ನೇ, ಜಾಸ್ತಿ ಮಾತಾಡಿದ್ರೆ 3 ದಿವಸ ಊಟ ಹಾಕಿಲ್ಲ, ಹುಷಾರು. ಅಯ್ಯೋ, ಎಂದ್ಲು ನಾಯಿ ನಾನು ಹಾಕಿದ ಎಂದು ತಿನ್ಕೊಂಬಿದ್ದಿದ್ದ ನಾಯಿ ನೀನು, ನನಗೆ ಮಾತಾಡಿನಿ ನೀನು. ಕಾಲ ಬದಲಾಗದೆ ಕಣ್ಣೆ, ಕಾಲ ಬದಲಾಗದೆ. ಇನ್ನೇನಿದ್ರು ಬುಂಡಿ ಆಟ ಮುಗೀತು, ಚಾಮಿ ಆಟ ಶುರು. ಬಸ್ವಾ ಬಸ್ವಾ ಬಸ್ವಾ, ಇವಳಿಗೆ ಅಲ್ತಿ ಕೊಡು ಊಟವೆ, ಜಾಸ್ತಿ ಕೊಡ್ಬೇಡ, ನೀನ್ ನೋಡ್ಕೊಂಡು ನೀನು.
ಆಯ್ತು ಕಣತೆ, ನೀವೇನು ತಲೆಗೆಡ್ಸ್ಕೊಬೇಡಿ. ಇಲ್ಲಿ ಯಾರು ಬರೋಕಿಲ್ಲ, ಇದು ಕಾಡು ಮಧ್ಯದಲ್ಲಿರೋ ಮನೆ, ಯಾರು ಸುಲಭವಾಗಿ ಬರೋಕಿಲ್ಲ. ನೀವೇನು ತಲೆಗೆಡ್ಸ್ಕೊಬೇಡಿ, ನಾನು ಇಲ್ಲೇ ಇದ್ದು ಕಾಯ್ಕತೀನಿ.
ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಲೋಪರ್ ನನ್ನ ಮಗನೇ, ಮನೆ ಹಾಳ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನನ್ನ ಮನೆ ಹಾಳು ಮಾಡಕ್ಕೆ? ತೊಡಗಲ್ಲ ನನ್ನ ಮಗನೇ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ? ಇವಳಿಗೊಂದು ತಲೆ ಬಂಡೆ ಬುಟ್ಟಿ ಮನ್ಸು ಮನ್ಸು ಅವನ್ನ.
ಅವಳನ್ನ ಹೇಳಕ್ ಬಿಡ್ಬೇಡ ಅವಳನ್ನ, ದುರಂಕಾರ ಜಾಸ್ತಿ ಆಗದೆ. ತುರ್ಕೊ ಬಟ್ಟೆ, ತುರ್ಕೊ ಬಾಯಿಗೆ ಬಟ್ಟೆ. ಓಸೋಸಿ ಓಸೋಸಿ ಕೊಡು ಅಳ್ಕೆ. ನಾನೇನು ಹೊಟ್ಟೆ ತುಂಬ ಉಣ್ಕೊಂಡಿರ್ಲಿ ಅಂತಿದೆ. ಕೊಡ ಮಗ, ಅಳ್ತೆ ಕೊಡು ಕೊಡು. ಒಳ್ಳೆ ಮಾತಲ್ಲಿ ಹೇಳ್ತೀನಿ, ನನ್ನ ಬಿಟ್ಬಿಡು ಸರಿ, ನನ್ನ ಬಿಟ್ಬಿಡು ಸರಿ. ಏನ್ ಬಿಟ್ಟಾರು, ಏನ್ ಬಿಟ್ಟಾರು ನೋಡ್ಕೋ. ನಿನ್ ಸಾಯಗಂಟ್ಲು ಇಲ್ಲೇ ಬಿಸಿ ಸಾಯ್ಬೇಕು. ನಾನು ನಿನ್ ಜಾಗದಲ್ಲಿ ಇಟ್ಕೊಂಡು ರಾಣಿ ರಾಣಿ ತರ ಮೆರಿಬೇಕು. ಕೊಡು, ಬಿಟ್ಬಿಡು. ನನ್ ಒಳ್ಳೆ ಮಾತಲ್ಲಿ ಹೇಳ್ತೇನೆ ಚಮಿ, ನೋಡ್ ಚಮಿ, ಸುಮ್ಮನೆ ಹಿಂಗೆ ಆಡ್ಬೇಡ ನೀನು, ಬಿಟ್ಬಿಡು. ಏನ್ ಬಿಟ್ಟಾರು, ಏನ್ ಬಿಟ್ಟಾರು? ಇನ್ಮೇಲೆ ಗೊತ್ತಾಯ್ತು, ಸುಮ್ಕಿರು. ಇನ್ಮೇಲೆ ಗೊತ್ತಾಯ್ತದೆ ಅನ್ಬೋಸ್ಬಿ, ಸುಮ್ಕಿರು. ಬಿದ್ದಿರ್ನೆ ಬಿದ್ದಿರು. ನಿನ್ ದುರಾಂಕಾರಕ್ಕೆ ಬೆಂಕಿ ಇಕ್ಕ. ದುರಾಂಕಾರ ಆಡ್ತಿದ್ದೆ, ದುರಾಂಕಾರವೇ. ಏನ್ ಅನ್ಕೊಬಿಟ್ಟಿದಿ, ಏನ್ ಅನ್ಕೊಬಿಟ್ಟಿದಿ ಅಂತ? ನಿನ್ ದುರಾಂಕಾರ ಅಲ್ಲವಾ ನಂತ ನಡೀಕಿಲ್ಲ ಅವ್ನು. ನಿನ್ನ ನಾಟಕ ಅಂತ ಇಟ್ಕೊಬೇಡ ಕಣ್ಣೆ. ಹುಷಾರಾಗಿ ನೋಡ್ಕೋ, ಎಲ್ಲಾರು ಹೋಗ್ದಂಗೆ.
ಹ್ಞೂ ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.